Hi hello friends, Shobhas recipe ಕನ್ನಡಕ್ಕೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋದು shenga katli. ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೇಂಗಾ ಒಂದು ಬಟ್ಟಲು, ಸಕ್ಕರೆ ಒಂದು ಬಟ್ಟಲು, ಮಿಲ್ಕ್ ಪೌಡರ್ ಒಂದು ಸ್ವಲ್ಪ, ಏಲಕ್ಕಿ ಪೌಡರ್ ಮತ್ತು ತುಪ್ಪ. ಬನ್ನಿ ಫ್ರೆಂಡ್ಸ್, shenga katli ಮಾಡೋಣ. ಕಡಾಯಿಗೆ ಶೇಂಗಾ ಹಾಕಿ 4ರಿಂದ 5 ನಿಮಿಷ ಕಪ್ಪಾಗದ ಇರಂಗೆ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಏಕೆಂದರೆ ಸೊಪ್ಪೆ ಎಲ್ಲ ಚೆನ್ನಾಗಿ ಬರಬೇಕು. ಈ ಥರ ಸೊಪ್ಪೆ ಎಲ್ಲ ಸುಲ್ಕೊಂಡು ಇಟ್ಕೋಬೇಕು. ನಂತರ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಂಡ್ಬನ್ನಿ. ನಂತರ ಜರಡಿ ಹಿಡ್ಕೊಳ್ಳಿ. ಜರಡಿ ಹಿಡ್ಕೊಳ್ಳಿ. ಚೆನ್ನಾಗಿ ಎಲ್ಲ ಒಳಗೆ ಕಾಳ್ಕೊಳ್ಳ ಇರುತ್ತೆ, ಅದಕ್ಕೆ ಚೆನ್ನಾಗಿ ಜರಡಿ ಹಿಡ್ಕೋಬೇಕು. ನೋಡಿ, ಈ ಥರ ಜರಡಿ ಹಿಡ್ಕೊಂಡೆ ನಾನು. ನೋಡಿ, ಈ ಥರ ಜರಡಿ ಹಿಡ್ಕೊಂಡೆ. ನಂತರ ಮತ್ತೊಮ್ಮೆ ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಿ. ನಂತರ ಮಿಲ್ಕ್ ಪೌಡರ್ 2 ಟೇಬಲ್ ಸ್ಪೂನ್ ಹಾಕಿ ಚೆನ್ನಾಗಿ ಕಲಸಿ. ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ನಂತರ 1 ಗ್ಲಾಸ್ ಸಕ್ಕರೆಗೆ ಅರ್ಧ ಗ್ಲಾಸ್ ನೀರು ಹಾಕಿ ಪಾಕ ಮಾಡಿಕೊಳ್ಳಿ. ನೋಡಿ, ಈ ಥರ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಬೇಕು. ಕರಗತನ ಕೈ ಆಡಿಸ್ಕೊಳ್ಳಿ. ಒಂದೆಳೆ ಸ್ವಲ್ಪ ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಆಗಾಗ ಚೆಕ್ ಮಾಡ್ಕೊಳ್ಳಿ. ನೋಡಿ, ಪಾಕ ಬರ್ತಾ ಇದೆ. ಒಂದೆಳೆ ಪಾಕ ನೋಡಿ, ಆಗಾಗ ಚೆಕ್ ಮಾಡ್ಕೊಳ್ಳಿ ಅಂತರ. ನೋಡಿ, ಪಾಕ ಬಂತು ಒಂದೆಳೆ. ನಂತರ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಚೆನ್ನಾಗಿ ಪೇಸ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಬಿಟ್ಟು ಬಿಡಲಾರ್ದಂಗೆ ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ. ಚೆನ್ನಾಗಿ ಇದು ಎಲ್ಲ ತಳ ಎಲ್ಲ ಹಿಡಿಲಾರ್ದಂಗೆ ಗಟ್ಟಿಯಾಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಕೋತಾ ಇರಿ. ನೋಡಿ ನೋಡಿ ಇದು ಗಟ್ಟಿ ಆಗ್ತಾ ಇದೆ. ನಂತರ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ.
ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನೋಡಿ, ಗಟ್ಟಿ ಆಗ್ತಾಯಿದೆ. ಈ ರೆಸಿಪಿ ರಿಪಬ್ಲಿಕ್ ಡೇ ಸ್ಪೆಷಲ್ ಅಂತ ಮಾಡ್ತಾಯಿದ್ದೀನಿ ನಾನು. ನೋಡಿ, ಸ್ವಲ್ಪ ಗಟ್ಟಿ ಆಯಿತು, ಇನ್ನೂ ಸ್ವಲ್ಪ ಗಟ್ಟಿಯಾಗಲಿ, ಇನ್ನೂ ಸ್ವಲ್ಪ ಕೈ ಆಡಿಸ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿ ಆಗ್ತಾಯಿದೆ. ನೋಡಿ, ತಳ ಎಲ್ಲ ಬಿಟ್ಕೋತಾ ಇದೆ. ನೋಡಿ, ಚೆನ್ನಾಗಿ ನೋಡಿ, ಈ ಥರ ಇದು ಆಗಬೇಕು. ಇನ್ನೂ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ನೋಡಿ, ಇಷ್ಟೊಂದು ಗಟ್ಟಿ ಆಯಿತು. ನಂತರ ಒಂದು ಬಟರ್ ಪೇಪರ್ಗೆ ತುಪ್ಪನೆಲ್ಲ ಸವರಿ, ಎಲ್ಲ ಕಡೆ ಒಂದು ಬಟರ್ ಪೇಪರ್ ತೊಗೊಂಡು ಎಲ್ಲ ಕಡೆ ತುಪ್ಪ ಸವರಿ. ನಂತರ ಅದಕ್ಕೆ ಬಟರ್ ಪೇಪರ್ಗೆ ಶೇಂಗಾದಿದ್ದನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಬಿಸಿಯಾಗಿರುತ್ತೆ. ಹಾಕ್ಕೊಂಡು ಬೆಲೂನಿಗೆ ಲಟ್ಟಿಸ್ಕೊಳ್ಳಿ. ನೋಡಿ, ಜಲ್ದಿ ಗಟ್ಟಿ ಆಗ್ತಿದೆ, ಅದು ಜಲ್ದಿ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ನಂತರ ಕಟ್ ಮಾಡಿ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ನೀವು ಯಾವ ಥರ ಬೇಕೋ ಆ ಥರ ಕಟ್ ಮಾಡಿ ಹಾಕೋಬೋದು. shenga katli ನೋಡಿ, ಕಲರ್ ಬೇಕಾದರೂ ಮಾಡ್ಕೋಬೋದು. ಈ ರೀತಿ ಮಾಡ್ತಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.